ತಲೆಬರಹ ಸರ್ಕಾರಿ ನೌಕರಿಯ ಹಂಬಲ. ಇತಿಹಾಸದ ಭಯಂಕರ ಕಥನಗಳು, ಸಂವಿಧಾನದ ಸದೃಢ ಕಲಂಗಳು. ಇತಿಹಾಸದ ಭಯಂಕರ ಕಥನಗಳು, ಸಂವಿಧಾನದ ಸದೃಢ ಕಲಂಗಳು. ಅರ್ಥಶಾಸ್ತ್ರದ ಆರ್ಥಿಕ ನೀತಿಗಳು, ಭೂಗೋಳಶಾಸ್ತ್ರದ ತೀವ್ರತೆಯ ಕಂಪನಗಳು. ಅರ್ಥಶಾಸ್ತ್ರದ ಆರ್ಥಿಕ ನೀತಿಗಳು, ಭೂಗೋಳಶಾಸ್ತ್ರದ ತೀವ್ರತೆಯ ಕಂಪನಗಳು, ವಿಜ್ಞಾನದ ವಿನೂತನ ವಿಸ್ಮಯಗಳು. ಪ್ರತಿದಿನ ಪ್ರತಿಭಟಿಸುವ ಪ್ರಚಲಿತ ಘಟನೆಗಳು, ಮೆದುಳಿಗೆ ಕೈ ಹಾಕುವ ಮಾನಸಿಕ ಸಾಮರ್ಥ್ಯ. ಪ್ರತಿದಿನ ಪ್ರತಿಭಟಿಸುವ ಪ್ರಚಲಿತ ಘಟನೆಗಳು, ಮೆದುಳಿಗೆ ಕೈ ಹಾಕುವ ಮಾನಸಿಕ ಸಾಮರ್ಥ್ಯ. ಹಸಿರಿನಂತೆ ಪಸರಿಸುತ್ತಿಹದು ಪರಿಸರ ಅಧ್ಯಯನ, ಇಂಗ್ಲಿಷ್ ವ್ಯಾಕರಣ, ಕನ್ನಡದ ಅನಾವರಣ. ನಕಾಶೆಗಳು, ನ್ಯೂಸ್ ಪೇಪರ್ಗಳು, ಪೆನ್ನು ಪುಸ್ತಕಗಳ ನಡುವೆ ಅಲೆಮಾರಿಯಾಗಿದೆ ನಮ್ಮಯ ಜೀವನ. ನಕಾಶೆಗಳು, ನ್ಯೂಸ್ ಪೇಪರ್ಗಳ ನಡುವೆ ಅಲೆಮಾರಿಯಾಗಿದೆ ನಮ್ಮಯ ಜೀವನ. ಸಂಡೇ ಟೆಸ್ಟ್ಗಳು ನಿಗದಿಯಾಗದ ಸರ್ಕಾರಿ ನೌಕರಿಯ ಪರೀಕ್ಷೆಗಳು. ಸಂಡೇ ಟೆಸ್ಟ್ಗಳು ನಿಗದಿಯಾಗದ ಸರ್ಕಾರಿ ನೌಕರಿಯ ಪರೀಕ್ಷೆಗಳು. ಗ್ರಂಥಾಲಯದ ರಮಣೀಯ ದೃಶ್ಯ, ಅದೇ ಅನ್ನಭಾಗ್ಯ ಅಕ್ಕಿಯ ರೇಷನ್ ಊಟ. ಗ್ರಂಥಾಲಯದ ರಮಣೀಯ ದೃಶ್ಯ, ಅದೇ ಅನ್ನಭಾಗ್ಯದ ರೇಷನ್ ಅಕ್ಕಿಯ ಊಟ. ದಿನನಿತ್ಯ ಕಂಡ ಕನಸಿನ ಪರಿಪಾಠ, ದಿನನಿತ್ಯ ಕಂಡ ಕನಸಿನ ಪರಿಪಾಠ. ತಿಂಗಳಾದರೆ ರೂಮು ಲೈಬ್ರರಿಯ ಬಾಡಿಗೆಯ ಬಡದಾಟ. ತಿಂಗಳಾದರೆ ರೂಮು ಲೈಬ್ರರಿಯ ಬಾಡಿಗೆಯ ಬಡದಾಟ. ಮನೆಯ ಫೋನು ಬಂದಾಗ ಬರುವುದಿಷ್ಟೇ, ತಮ್ಮ ನೌಕರಿ ಇನ್ನು ಯಾವಾಗ? ಮನೆಯ ಫೋನು ಬಂದಾಗ ಬರುವುದಿಷ್ಟೇ, ತಮ್ಮ ನೌಕರಿ ಇನ್ನು ಯಾವಾಗ? ಏನು ಮಾಡೋಣ, ನೆಟ್ಟಗೆ ಪರೀಕ್ಷೆ ಇಲ್ಲ, ಪರೀಕ್ಷೆ ನಡೆದರೆ ಪ್ರಾಮಾಣಿಕತೆಯಂತೂ ಇಲ್ಲವೇ ಇಲ್ಲ. ಏನು ಮಾಡೋಣ, ನೆಟ್ಟಗೆ ಪರೀಕ್ಷೆ ಇಲ್ಲ, ಪರೀಕ್ಷೆ ನಡೆದರೂ ಪ್ರಾಮಾಣಿಕತೆಯಂತೂ ಇಲ್ಲವೇ ಇಲ್ಲ. ದುಡ್ಡು ಇದ್ದವರು ಭಿಕ್ಷೆ ಬೇಡಿ ಸರ್ಕಾರಿ ನೌಕರಿ ಪಡೆಯುವವರು. ದುಡ್ಡು ಇದ್ದವರು ಭಿಕ್ಷೆ ಬೇಡಿ ಸರ್ಕಾರಿ ನೌಕರಿ ಪಡೆಯುವವರು. ನಾವೇನು ಮಾಡೋಣ, ಕಷ್ಟಪಟ್ಟು ಇಷ್ಟಪಟ್ಟು ಓದುತ್ತಿರುವೆವು, ನಾವೇನು ಮಾಡೋಣ? ಇದೇ ನೋಡಿ ಸರ್ಕಾರಿ ನೌಕರಿಗಾಗಿ ನಡೆದಿರುವ ಒಂದು ಹಂಬಲದ ಮನುಜನ ವ್ಯಕ್ತಿತ್ವ. ಧನ್ಯವಾದ.